ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಜಿಲ್ಲೆಗಳ ಹೆಸರುಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದು ಬೆಳಗಾವಿ, ಎರಡನೆಯದು ಕಲಬುರ್ಗಿ, ಮೂರನೆಯದು ಬೀದರ್, ನಾಲ್ಕು ವಿಜಯಪುರ, ಐದು ಬಳ್ಳಾರಿ, ಆರು ರಾಯಚೂರು, ಏಳು ಗದಗ, ಎಂಟು ಬಾಗಲಕೋಟೆ, ಒಂಬತ್ತು ಧಾರವಾಡ, ಹತ್ತು ಹಾವೇರಿ, ಹನ್ನೊಂದು ಕೊಪ್ಪಳ, ಹನ್ನೆರಡು ಚಿತ್ರದುರ್ಗ, ಹದಿಮೂರು ಯಾದಗಿರಿ, ಹದಿನಾಲ್ಕು ಉತ್ತರ ಕನ್ನಡ, ಹದಿನೈದು ರಾಮನಗರ, ಹದಿನಾರು ಮಂಡ್ಯ, ಹದಿನೇಳು ಮೈಸೂರು, ಹದಿನೆಂಟು ಹಾಸನ, ಹತ್ತೊಂಬತ್ತು ಕೊಡಗು, ಇಪ್ಪತ್ತು ಬೆಂಗಳೂರು ನಗರ, ಇಪ್ಪತ್ತೊಂದು ಬೆಂಗಳೂರು ಗ್ರಾಮಾಂತರ, ಇಪ್ಪತ್ತೆರಡು ಕೋಲಾರ, ಇಪ್ಪತ್ತ್ಮೂರು ದಾವಣಗೆರೆ, ಇಪ್ಪತ್ತ್ನಾಲ್ಕು ತುಮಕೂರು, ಇಪ್ಪತ್ತೈದು ದಕ್ಷಿಣ ಕನ್ನಡ, ಇಪ್ಪತ್ತಾರು ಉಡುಪಿ, ಇಪ್ಪತ್ತೇಳು ಚಾಮರಾಜನಗರ, ಚಾಮರಾಜನಗರ ನಮ್ಮೂರು, ಇಪ್ಪತ್ತೆಂಟು ಶಿವಮೊಗ್ಗ, ಇಪ್ಪತ್ತೊಂಬತ್ತು ಚಿಕ್ಕಮಗಳೂರು, ಮೂವತ್ತು ಚಿಕ್ಕಬಳ್ಳಾಪುರ, ಮೂವತ್ತೊಂದು ವಿಜಯನಗರ. ಇದು ಹೊಸದಾಗಿ ಆಗಿರುವಂಥ ಜಿಲ್ಲೆ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವನ್ ಇವತ್ತಿನ ವಿಡಿಯೋ. ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.